ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಈ ಒಂದು ವಿಚಾರ ಭಾಳ ದುಃಖದಿಂದ ಮಾಡ್ತಾ ಇರುವಂತಹ ವಿಡಿಯೋ ಇದು. ಸ್ನೇಹಿತರೆ, ಒಂದು ಚಿಕ್ಕ ಮಗು, ಸುಮಾರು 13 ವರ್ಷದ ಹುಡುಗ ತ್ರಿಶಾಲ್ ಅನ್ನುವಂತಹ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ವಿಚಾರ ತುಮಕೂರು ಜಿಲ್ಲೆಯಲ್ಲಿ ನಡೆದಿದೆ. ನಮ್ಮ ಕರ್ನಾಟಕದಲ್ಲಿ ನಡೆದಿರುವಂತಹ ವಿಚಾರ, ಪಕ್ಕದ ರಾಜ್ಯ ಅಲ್ಲ. ಅದರಲ್ಲೂ ವಿಶೇಷವಾಗಿ BJP ಕಾರ್ಯಕರ್ತೆಯ ಸುಪುತ್ರ ಈ ವ್ಯಕ್ತಿ. ಈ ಮಗು ಯಾಕೆ ನೇಣು ಬಿಗಿದ್ಕೊಂಡು ಸಾಯಿತು, ಯಾಕೆ ಪುಟಾಣಿ ಹುಡುಗ ಆತ್ಮಹತ್ಯೆ ಮಾಡಿಕೊಂಡ ಅಂತ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ರೆ ಅಲ್ಲಿ ಬಿದ್ದಂತಹ ಒಂದು ಸ್ಫೋಟಕ ಮಾಹಿತಿ ಇದೆಯಲ್ಲ, ಇದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಸ್ಥಿತಿಗೆ ಬಂದು ಒದಗಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಇವತ್ತು ಎಲ್ಲ ಮಕ್ಕಳಿಗೂ ಒಂದು ಹೊಸ ಚಾಳಿ ಆರಂಭ ಆಗಿದೆ. ಏನು ಅಂತಂದರೆ ಅದು ಆನ್ಲೈನ್ನಲ್ಲಿ ಬೆಟ್ಟಿಂಗ್ ಆಡುವಂಥದ್ದು. ಆದರೆ ಈ ಮಗು ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಸತ್ತಿಲ್ಲ. ನಾನು ಯಾಕೆ ಆನ್ಲೈನ್ ಬೆಟ್ಟಿಂಗ್ ತೊಗೊಂಡೆ ಅಂತಂದರೆ ಈಸಿ ಆಕ್ಸೆಸಿಬಲ್ ಇರುವಂಥದ್ದು ಆನ್ಲೈನ್ ಬೆಟ್ಟಿಂಗ್. ಈ ಬೆಟ್ಟಿಂಗಿಂದ ಆಗುವಂತಹ ಒಂದಷ್ಟು ಪ್ರಕರಣಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಈ ಒಂದು ಪ್ರಕರಣ ಕೂಡ ಅದಕ್ಕೆ ಸಂಬಂಧಪಟ್ಟಿದೆ ಅಂತ ಅನ್ನಿಸ್ತಾ ಇದೆ. ಈ ಮಗು ಪಾರಿವಾಳ ಬೆಟ್ಟಿಂಗ್ ಆಡ್ತಾ ಇತ್ತಂತೆ. ಈ ಪಾರಿವಾಳ ಬೆಟ್ಟಿಂಗ್ ಆಡಿ ತನ್ನ ಸ್ನೇಹಿತನೊಂದಿಗೆ ಜಗಳವಾಡ್ಕೊಂಡಿತ್ತು ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಪಾರಿವಾಳ ಬೆಟ್ಟಿಂಗ್ ಅಂದ್ರೆ ಏನು ಅರ್ಥ ಆಗ್ತಾ ಇರಲ್ಲ, ಕೆಲವು ಜನರಿಗೆ ಗೊತ್ತಿರುತ್ತೆ. ಕನ್ನಡದಲ್ಲಿ ಒಂದು ಸಿನಿಮಾ ಕೂಡ ಬಂದಿತ್ತು, ಬಜಾರ್ ಅನ್ನುವಂತಹ ಸಿನಿಮಾ. ಆ ಸಿನಿಮಾದಲ್ಲಿ ಶೋಕ್ದಾರ್ ಅನ್ನುವಂತಹ ಒಂದು ಪಾತ್ರಧಾರಿಯನ್ನು ಸೃಷ್ಟಿ ಮಾಡಿದರು. ಈ ಶೋಕ್ದಾರ್ ಅಂತಂದ್ರೆ ಏನು ಅಂತಂದ್ರೆ ಪಾರಿವಾಳವನ್ನು ಸಾಕುವುದು, ಸಾಕಿ ಅದನ್ನು ಮೇಲ್ಗಡೆ ಎಷ್ಟೊತ್ತು ಆರುತ್ತೆ, ಯಾವ ಪಾರಿವಾಳ ಭಾಳ ಹೊತ್ತು ಮೇಲ್ಗಡೆ ಹಾರಿ ತನ್ನ ಓನರ್ಗೆ ಗೆಲುವನ್ನು ತಂದು ಕೊಡುತ್ತೋ ಅಂತಹ ಓನರ್ಗೆ ಒಂದು ಮೊತ್ತವನ್ನು ಪ್ರೈಸ್ ಮನಿಯಾಗಿ ಕೊಡುವಂತಹ ಪದ್ಧತಿ ಇವತ್ತಿಗೂ ಕೂಡ ಎಲ್ಲ ಕಡೆಯೂ ನಡೀತಾ ಇದೆ. ಸ್ವತಃ ಮೈಸೂರು, ಬೆಂಗಳೂರು, ಈ ತುಮಕೂರು ಈ ಭಾಗದಲ್ಲಂತೂ ವಿಪರೀತವಾಗಿ ನಡೀತಾ ಇದೆ. ಇದ್ರ ಬಗ್ಗೆ ಪೊಲೀಸರು ಕೂಡ ಗಮನ ಹರಿಸಬೇಕಾಗಿದೆ. ಈ BJP ಕಾರ್ಯಕರ್ತೆ ಈ ಟ್ವಿಟರ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವಲ್ಪ ಭಾಳ ಫೇಮಸ್ ಆಗಿರುವಂತಹ ವ್ಯಕ್ತಿ. ಆಕೆಯ ಮಗನ ಸಾವು ಇವತ್ತು ಸುದ್ದಿ ಯಾಕಾಯಿತು ಅಂತಂದರೆ ಆತನ ತಾಯಿ ಭಾಳ ಫೇಮಸ್ ಆಗಿರೋದ್ರಿಂದ ಸುದ್ದಿಯಾಗಿದೆ. ಇಲ್ಲ ಅಂತಂದಿದ್ರೆ ಭಾಳಷ್ಟು ಮಕ್ಕಳು ಸತ್ತಿರೋ ರೀತಿಯೇ ಇದು ಒಂದು ಸುದ್ದಿ ಆಗದೆ ಉಳಿದೋಗ್ತಾ ಇತ್ತು. ಆದರೆ ಈಕೆಯ ಮಗನ ಸಾವನ್ನು ನಾವೆಲ್ಲರೂ ಗಟ್ಟಿಯಾಗಿ ಮಾತಾಡಬೇಕು. ಯಾಕೆ ಅಂತಂದರೆ ಇವತ್ತು ಈಕೆಗೆ ಬಂದಿರುವಂತಹ ಪರಿಸ್ಥಿತಿ ಬೇರೊಂದು ಮಕ್ಕಳಿಗೆ ಬರಬಾರ್ದು ಅನ್ನುವಂತಹ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ದಯಮಾಡಿ ಸರ್ಕಾರ ಮತ್ತು ಪೊಲೀಸರು ಈ ಒಂದು ವಿಚಾರಕ್ಕೆ ತಕ್ಷಣ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲ ಅಂತಂದರೆ ಇನ್ನೂ ಬಹಳ ಸಾವುಗಳಾಗುವ ಸಾಧ್ಯತೆಗಳು ಬಹಳಷ್ಟಿವೆ. ಈ ಒಂದು ವಿಚಾರ ಕೇವಲ ಈ ಒಂದು ವಿಡಿಯೋಗೆ ಸೀಮಿತ ಆಗಬಾರ್ದು. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನು ಕೆಳಗಡೆ ಕಮೆಂಟಲ್ಲಿ ಬರೀರಿ. ಆಮೇಲೆ ಮತ್ತೊಮ್ಮೆ ನಿಮಗೇನಾದರೂ ಈ ರೀತಿ ಬೆಟ್ಟಿಂಗ್ಗಳು ಆಡ್ತಾ ಇರೋದೇನಾದರೂ ನಿಮ್ಮ ಮಾಹಿತಿಗೆ ಬಂದಲ್ಲಿ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನು ನೀಡಿ ಅವರನ್ನು ಅರೆಸ್ಟ್ ಮಾಡಿಸಿ. ಸದ್ಯದಲ್ಲೇ ಈ ಥರ ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವರಿಗೊಂದು ಕೌನ್ಸಿಲಿಂಗು ಏನೋ ಕೊಡುವಂತಹ ರೀತಿಯನ್ನು ಮಾಡಿ ಅವರನ್ನು ಬಿಟ್ಕೊಡುವಂತಹ ಪರಿಸ್ಥಿತಿ ಮಾಡ್ತಾರೆ. ಆದರೆ ಆ ಬೆಟ್ಟಿಂಗ್ ದಂಧೆಗೆ ಬಿದ್ದು ಪ್ರಾಣ ಕಳ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಸಮಾಜಕ್ಕೆ ಲಾಸ್ ಇನ್ಯಾವುದೂ ಇಲ್ಲ. ಸಮಾಜನೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಈ ರೀತಿ ಬೆಟ್ಟಿಂಗ್ಗಳು ನಡೀತಾ ಇದೆ. ಎಸ್ಪೆಷಲಿ ನಮ್ಮ ಕರ್ನಾಟಕ ಭಾಗದಲ್ಲಂತೂ ವಿಪರೀತವಾಗಿ ನಡೀತಾ ಇದೆ. ಇವತ್ತು ಈ ಬೆಟ್ಟಿಂಗ್ ಅನ್ನುವಂಥದ್ದು ಎಷ್ಟು ಈಸಿ ಆಕ್ಸೆಸಿಬಲ್ ಆಗಿದೆ ಅಂತಂದರೆ, ಮೊಬೈಲ್ನಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಮಾಡಿ ನಾವು ಬೆಟ್ಟಿಂಗ್ ಆಡ್ಬೋದು ಅನ್ನುವಂತಹ ಲೆವೆಲ್ಗೂ ಕೂಡ ಬಂದ್ಬಿಟ್ಟಿದ್ದೀವಿ. ದಯಮಾಡಿ ಇದಕ್ಕೆ ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಧ್ವನಿ ಎತ್ತಲೇಬೇಕು. ಇದನ್ನು ಮಟ್ಟ ಹಾಕುವಲ್ಲಿ ನಾವೆಲ್ಲರೂ ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋದು ನನ್ನ ಈ ವಿಡಿಯೋ ಉದ್ದೇಶ. ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.